ಮಕ್ಕಳೇ ನಮಸ್ಕಾರ. ನಿಮಗೆ ಈ ಸಲ ಗಿರೀಶ್ ಕಾರ್ನಾಡ್ ರಚನೆ ಮಾಡಿರುವಂತಹ ಅವ್ರ ಮೊದಲನೇ ನಾಟಕ ಯಯಾತಿ ಟೆಕ್ಸ್ಟ್ ಆಗಿದೆ. ಇದು ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿನಲ್ಲಿ ಪ್ರಕಟ ಆಗಿದ್ದು, ಜೊತೆಗೆ ಯಯಾತಿ ನಾಟಕನೇ ಗಿರೀಶ್ ಕಾರ್ನಾಡರ ಮೊದಲನೇ ನಾಟಕನೂ ಕೂಡ, ಬಹಳ ಮುಖ್ಯವಾದ ನಾಟಕನೂ ಕೂಡ. ಈ ನಾಟಕದಲ್ಲಿ ಒಟ್ಟು ನಾಲ್ಕು ಅಂಕ ಇದೆ. ಈ ಮೊದಲನೇ ಅಂಕ ಪ್ರಾರಂಭವಾಗದೆ ಸೂತ್ರಧಾರ ಕಥೆಯನ್ನು ಪರಿಚಯ ಮಾಡೋದ್ರ ಮೂಲಕವಾಗಿ. ಈ ಸೂತ್ರಧಾರ ಅನ್ನುವಂಥ ಒಂದು ಕಾನ್ಸೆಪ್ಟ್ ಏನಿದೆ, ಸಂಸ್ಕೃತ ನಾಟಕದಿಂದ ನಾವು ಕನ್ನಡ ನಾಟಕಕ್ಕಿರ್ಬೋದು ಅಥವಾ ಯಾವುದೇ ದೇಸಿ ನಾಟಕಗಳಿಗೂ ಕೂಡ ಎರವಲಾಗಿ ಪಡ್ಕೊಂಡು ಬಂದಿರುವಂಥದ್ದು. ಇದು ನಾಟಕ ಪ್ರಾರಂಭವಾಗೋದು ಯಯಾತಿಯ ಅರಮನೆಯಲ್ಲಿ. ಈ ಯಯಾತಿಯ ಮೊದಲನೇ ಹೆಂಡತಿಯ ಮಗ ಯುವರಾಜ ಕೂಡ ಆಗಿದ್ದಾನೆ, ಅವನ ಹೆಸರು ಪುರು ಅಂತ. ಆ ಪುರು ಈಗಾಗಲೇ ವಿದ್ಯಾಭ್ಯಾಸವನ್ನು ಮುಗಿಸಿ ಒಂದು ಸ್ವಯಂವರವನ್ನು ಕೂಡ ಮುಗಿಸಿ ಅಂಗದೇಶ ಅಂತ ಅಂಗದೇಶದ ರಾಜ್ಕುಮಾರಿಯಾಗಿರುವಂಥ ಚಿತ್ರಲೇಖೆಯನ್ನು ಮದುವೆಯಾಗಿ ಮೊಟ್ಟ ಮೊದಲ ಬಾರಿಗೆ ಅರಮನೆಗೆ ಬರ್ತಾ ಇದ್ದಾನೆ. ಹಾಗೆ ಅರಮನೆಗೆ ಬರ್ತಾ ಇರೋದ್ರಿಂದ ಇಡೀ ರಾಜಬೀದಿ ಇರ್ಬೋದು, ಅರಮನೆ ಇರ್ಬೋದು, ಎಲ್ಲ ಸಿಂಗಾರವಾಗಿದೆ. ಸಾವಿರಾರು ಪ್ರಜೆಗಳು ಹೊಸ ವಧು ವರರನ್ನು ನೋಡೋದಕ್ಕೆ ಅರಮನೆಯ ಹೊರ ಅಂಗಣದಲ್ಲಿ ಉತ್ಸುಕರಾಗಿ ಕಾಯ್ತಾ ಇದ್ದಾರೆ. ಈ ಕಡೆ ಇನ್ನೊಂದು ದೃಶ್ಯ ಪ್ರಾರಂಭವಾಗ್ತಾ ಇದೆ. ಹೇಗೂ ಇದು ನಾಟಕ ಆದ್ದರಿಂದ ಅಂತಃಪುರದಲ್ಲಿ ದೇವಯಾನಿ ಶರ್ಮಿಷ್ಠೆ ಅನ್ನುವ ತನ್ನ ದಾಸಿಯಿಂದ ಅವಹೇಳನಕ್ಕೆ ಈಡಾದಂಥ ಇನ್ನೊಬ್ಬಳು ದಾಸಿ ಸ್ವರ್ಣಲತೆಯನ್ನು ಸಮಾಧಾನ ಮಾಡ್ತಿದ್ದಾಳೆ. ಶರ್ಮಿಷ್ಠೆಯ ಮಾತೆ ಹಾಗೆ, ಆಕೆಯ ನಾಲ್ಗೆ ಭಾಳ ಕಠಿಣವಾದದ್ದು, ಏನೋ ಹೇಳ್ತಿರ್ತಾಳೆ, ನೀನು ಆದಷ್ಟು ತಲೆ ಕೆಡಿಸ್ಕೋಬೇಡ ಅಂತ ದೇವಯಾನಿ ಸಮಾಧಾನ ಮಾಡ್ತಿದ್ದಾಳೆ ಸ್ವರ್ಣಲತೆಗೆ. ಅಲ್ಲಿಂದ ಒಂದು ದೃಶ್ಯ ಪ್ರಾರಂಭವಾಗುತ್ತೆ. ಈ ಯಯಾತಿ ಕೂಡ ದೇವಯಾನಿನ ಮದುವೆ ಆಗಿದ್ದು ಅವಳ ಸೌಂದರ್ಯಕ್ಕಲ್ಲ, ಅವಳ ಅಪ್ಪ ಶುಕ್ರಾಚಾರ್ಯ ಇದ್ದಾನಲ್ಲ, ಅವನತ್ರ ಇರುವಂಥ ಬಹಳ ಪ್ರಮುಖವಾದಂಥ ಒಂದು ಅಸ್ತ್ರ ಕೂಡ ಹೌದು, ವಿದ್ಯೆ ಕೂಡ ಹೌದು, ಅದನ್ನು ಸಂಜೀವಿನಿ ಅಂತ ಕರೀತಾರೆ. ಆ ಸಂಜೀವಿನಿಗೋಸ್ಕರ ಮದುವೆ ಆಗಿದ್ದು ಅಂತ ಹೇಳ್ತಾನೆ. ಇದು ಆ ಥರ ಹೇಳೋದ್ರ ಮೂಲಕವಾಗಿ ಒಂದು ರೀತಿ ಟಾಂಟ್ ಕೊಡೋದು, ಮಾತಿನಿಂದ ಇರಿತಾಳೆ. ಆಗ ಅಲ್ಲಿಗೆ ಸರಿಯಾಗಿ ಯಯಾತಿ ಕೂಡ ಬರ್ತಾನೆ. ಇವಳು ರೇಗಿಸ್ತಾಳೆ, ನೋಡು ಸಂಜೀವಿನಿಯನ್ನೇ ಮದುವೆಯಾದ ಪ್ರೇಮವೀರ, ಅಂದರೆ ದೇವಯಾನಿ ಮದುವೆ ಆಗಿರೋದಲ್ಲ, ಸಂಜೀವಿನಿನೇ ಮದುವೆ ಆಗಿದ್ದಾನೆ. ಯಾವಾಗಲೂ ಹೆಣ್ಮಕ್ಳನ್ನು ಮದುವೆ ಆಗುವಾಗ ಆ ವರದಕ್ಷಿಣೆಗೋಸ್ಕರ ಮದುವೆ ಆದ ಅಂತಾರಲ್ಲ, ಆ ರೀತಿಯಾಗಿ ದೇವಯಾನಿ ಮತ್ತು ಯಯಾತಿ ಇಬ್ಬರು ಕೂಡ ಅವರವ್ರ ವೀಕ್ನೆಸ್ಗಳು, ದೌರ್ಬ ದೌರ್ಬಲ್ಯಗಳು ಗೊತ್ತಾದ್ರಿಂದ ಬೆಚ್ಚಿ ಬೀಳ್ತಾರೆ. ಆಗ ಯಯಾತಿ ಇಲ್ಲ ಇಲ್ಲ ನಮ್ಮಿಬ್ಬರದು ಪ್ರೇಮ ವಿವಾಹ ಅಂತ ದೇವಯಾನಿನ ಭಾಳ ಸಮಾಧಾನದಿಂದ ಒಪ್ಪಿಸ್ತಾನೆ, ಸಮಾಧಾನ ಮಾಡ್ತಾನೆ. ಕೊನೆಗೆ ಶರ್ಮಿಷ್ಠೆಗೆ ಹೇಳ್ತಾನೆ, ಇನ್ನು ಮುಂದೆ ಸಮಾಧಾನವಾಗಿದ್ದರೆ ದೇವಯಾನಿ ನಿನ್ನನ್ನು ದಾಸಿಯಾಗಿ ಇಟ್ಕೊಂಡಿದ್ದಾಳಲ್ಲ, ಇದಕ್ಕೊಂದು ಹಿನ್ನೆಲೆ ಇದೆ, ಅದನ್ನು ಒಂದು ತಿಂಗಳಲ್ಲಿ ನಾನು ನಿನಗೆ ದಾಸ್ಯತ್ವವನ್ನು ಮುಗಿಸ್ಬಿಟ್ಟು ನಿನ್ನ ರಾಜ್ಯಕ್ಕೆ ಕಳಿಸ್ಕೊಡ್ತೀನಿ. ವೃಷಪರ್ವ ಶರ್ಮಿಷ್ಠೆಯ ತಂದೆ ರಾಕ್ಷಸ ರಾಜ, ಅಲ್ಲಿ ವಾಪಸ್ ಕಳಿಸ್ತೀನಿ ಅಂತ ಹೇಳ್ತಾನೆ. ಸೊ ದೇವಯಾನಿಯನ್ನ ಬಾವಿಗೆ ದೂಡಿದ್ದಕ್ಕೋಸ್ಕರವಾಗಿ ಈ ಕೃತ್ಯ ಬಹಳ ಕೆಟ್ಟದ್ದು, ಅಮಾನವೀಯ ಅಂತ ಹೇಳ್ಬಿಟ್ಟು ಯಯಾತಿ ಮತ್ತೆ ಶರ್ಮಿಷ್ಠೆಯನ್ನು ದೂರ್ತಾನೆ ದೇವಯಾನಿನ ಸಮಾಧಾನ ಮಾಡೋಕ್ಕೋಸ್ಕರ. ಯಾಕೆ ಶರ್ಮಿಷ್ಠೆಯನ್ನು ದೇವಯಾನಿ ದಾಸಿ ಮಾಡ್ಕೋತಾಳೆ ಅಂತಂದರೆ, ಒಂದು ಸಂದರ್ಭದಲ್ಲಿ ಸರೋವರದ ಒಳಗಡೆ ಏನು ಸರೋವರದಲ್ಲಿ ಈಜಿ ಬಂದ ಮೇಲೆ ಅವರಿಬ್ಬರ ಜಾಕೆಟ್ಗಳು ಅಥವಾ ಕುಪ್ಪಸುಗಳು ಅದ್ಲು ಬದಲಾಗಿರ್ತವೆ. ಅದ್ಲು ಬದಲಾಗಿದ್ದಕ್ಕೆ ನೀನು ರಾಕ್ಷಸ ಕನ್ಯೆಯಾಗಿರುವಂಥವಳು ಆ ಬ್ರಾಹ್ಮಣ ಕನ್ಯೆಯ ಕುಪ್ಪಸ ತೊಟ್ಟ ತಕ್ಷಣ ಆರ್ಯ ಸ್ತ್ರೀಯಾಗುವಂತಹ ಒಂದು ಕನಸು ಬಿತ್ತ ಅಂತ ರೇಗಿಸಿರ್ತಾಳೆ. ಒಂದು ಸಣ್ಣ ಮಾತಿನಿಂದ ಅವರಿಬ್ಬರ ಸ್ನೇಹ ಒಡೆದೋಗಿರುತ್ತೆ. ಶರ್ಮಿಷ್ಠೆ ಹೇಳಿ ಕೇಳಿ ರಾಕ್ಷಸ ರಾಜ್ಕುಮಾರಿ, ಕೋಪ ಬರುತ್ತೆ. ಕೋಮಲವಾದಂಥ ಬ್ರಾಹ್ಮಣ ಕನ್ಯೆಯನ್ನು ತೆಗೆದುಕೊಂಡೋಗಿ ಬಾವಿಗೆ ದೂಡಿರ್ತಾಳೆ. ಹಾಗೆ ಬಾವಿಗೆ ದೂಡಿದ್ರಿಂದ ಅವಳನ್ನು ತನ್ನ ತಂದೆಯ ಶುಕ್ರಾಚಾರ್ಯರ ಪ್ರಭಾವದಿಂದ ದಾಸಿಯನ್ನಾಗಿ ಮಾಡ್ಕೊಂಡಿರ್ತಾಳೆ. ಯಯಾತಿಯನ್ನು ಮದುವೆಯಾಗಿ ಬಂದ ಮೇಲೂ ಕೂಡ ಆ ದಾಸಿತನ ಕಂಟಿನ್ಯೂ ಆಗ್ತಿದೆ. ಈ ಕೋಪದಿಂದ ಶರ್ಮಿಷ್ಠೆ ಅರಮನೆಯಲ್ಲೆಲ್ಲ ಕೋಲಾಹಲವನ್ನು ಸೃಷ್ಟಿಸಿರ್ತಾಳೆ. ದೇವಯಾನಿಯ ಗಾಢವಾದ ಸ್ನೇಹದ ಬಗ್ಗೆ ಹೇಳಿ ದೇವಯಾನಿ ಜಲಕ್ರೀಡೆ ಸಂದರ್ಭದಲ್ಲಿ ಅಸ್ತ್ರ ಅದಲು ಬದಲಾದಂಥ ಕ್ಷುಲ್ಲಕ ಕಾರಣಕ್ಕೋಸ್ಕರ ಅಸುರಪುತ್ರಿ ಅಂತ ಅವಮಾನ ಮಾಡಿದ್ರಿಂದ ಸಿಟ್ಟಿಗೆದ್ದ ಶರ್ಮಿಷ್ಠೆ ದೇವಯಾನಿನ ಬಾವಿಗೆ ತಳ್ಳಿರೋಂಥ ವಿಷಯ ಈಗಾಗಲೇ ನಾನು ಹೇಳಿದೆ. ಆ ಪಶ್ಚಾತ್ತಾಪದಿಂದ, ಅಂದರೆ ದೇವಯಾನಿಯನ್ನ ಬಾವಿಗೆ ದೂಡಿದ ಪಶ್ಚಾತ್ತಾಪದಿಂದ ಶರ್ಮಿಷ್ಠೆ ಕೂಡ ಒಂದು ಗಂಟೆ ಕಾಲ ಬಾವಿಯ ದಡದಲ್ಲಿ ಕೂತ್ಕೊಂಡು ಅತ್ತೆ ಅನ್ನೋ ಸಂ ಅಂಶವನ್ನು ಕೂಡ ಇಲ್ಲಿ ಹೇಳ್ತಿದ್ದಾಳೆ. ಹಲವು ವರ್ಷಗಳ ನಂತರ ದೇವಯಾನಿ ಶರ್ಮಿಷ್ಠೆ ಯಯಾತಿ ಎದುರಿಗೆ ಅಳ್ತಾಳೆ. ಯಯಾತಿ ಮನಸ್ಸು ಕರಗುತ್ತೆ. ಮನಸ್ಸು ಕರಗಿದ್ರಿಂದ ಈಗ ಕೊನೆಗೆ ಆ ಶರ್ಮಿಷ್ಠೆಗೆ ಒಂದು ಆಲೋಚನೆ ಬರುತ್ತೆ, ಇಷ್ಟು ವರ್ಷ ನಾನು ಬದುಕಿದ್ದೀನಿ, ಇನ್ನು ನನ್ನ ಬದುಕು ಬೇಡ ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ವಿಷ ಕುಡಿಯೋದಕ್ಕೆ ಅಂತ ಹೇಳಿ ವಿಷವನ್ನು ಕುಡಿಯೋದಕ್ಕೆ ಕರಂಡಿಕೆಯನ್ನು ಬಾಯಿಗೆ ಎತ್ತುತ್ತಾಳೆ. ಹಾಗೆ ಎತ್ತುವಂಥ ಸಂದರ್ಭದಲ್ಲಿ ರಾಜ್ಕುಮಾರಿಯಾಗಿದ್ದಂಥ ತಾನು ಇವತ್ತು ದಾಸಿಯಾಗಿದ್ದೀನಿ ಅಂತ ಹೇಳಿ ಬೇರೆ ಬೇರೆ ವಿಷಯಗಳನ್ನು ತಾರ್ಕಿಕವಾಗಿ ಮಂಡನೆ ಮಾಡ್ತಾ ಕಣ್ಣೀರು ಹಾಕಿ ಸ್ವಾತಂತ್ರ್ಯಕ್ಕಿಂತ ದಾಸ್ಯವೇ ಮೇಲು ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಾಳೆ. ಆಗ ಯಯಾತಿ ಅವಳ ಛತ್ರ ಮಾತಿಗೆ ಸೋತ್ಬಿಟ್ಟು ವಿಷ ಕುಡಿಯೋದನ್ನು ಬಲಗೈ ಹಿಡಿಯೋದ್ರ ಮೂಲಕವಾಗಿ ತಪ್ಪಿಸ್ತಾನೆ. ಯಾವುದೇ ಅವಿವಾಹಿತ ರಾಜಕುಮಾರ ಅಥವಾ ರಾಜಕುಮಾರಿಯ ಕೈಯನ್ನು ಕ್ಷತ್ರಿಯ ರಾಜನೊಬ್ಬ ಬಲಗೈಯನ್ನು ಹಿಡಿದ್ರೆ ಅದು ಮದುವೆಯಾಗುವ ಸನ್ನೆ ಅನ್ನುವಂಥದ್ದು ಭಾರತೀಯರ ಒಂದು ಸಂಪ್ರದಾಯ, ಕ್ಷತ್ರಿಯರಲ್ಲಿ ಇರುವಂಥದ್ದು. ಇವನು ಅವಳು ವಿಷ ಕುಡಿತಿರುವಾಗ ಬಲಗೈ ಹಿಡಿದು ತಪ್ಪಿಸಿದ್ರಿಂದ ಶರ್ಮಿಷ್ಠೆ ಕೇಳ್ತಾಳೆ, ನೀವು ನನ್ನ ಬಲಗೈ ಹಿಡಿದಿದ್ದೀರಾ, ನೀವು ಇವಾಗ ಮದುವೆ ಆಗಬೇಕು. ಆದರೆ ಅವಳು ಅವನು ಮದುವೆ ಆಗೋದಕ್ಕೆ ಅವನಿಗಿಷ್ಟ ಇರುತ್ತೆ, ಅವಳಿಗಿಷ್ಟ ಇರಲ್ಲ. ಆದರೆ ಅವಳು ಮದುವೆ ಆಗಲೇಬೇಕು. ಯಾಕಪ್ಪ ಅಂದರೆ ದೇವಯಾನಿಯ ಗಂಡನನ್ನು ಮದುವೆ ಆಗೋದ್ರ ಮೂಲಕವಾಗಿ ದೇವಯಾನಿಯ ಮೇಲೆ ಸೇಡನ್ನು ತೀರಿಸ್ಕೊಳ್ಳುವಂಥದ್ದು ತನ್ನ ದಾಸಿ ಮಾಡಿದ ತಪ್ಪಿಗೆ. ಹೀಗೆ ಬಲಗೈ ಹಿಡಿದ್ರಿಂದ ಯಯಾತಿ ಶರ್ಮಿಷ್ಠೆಯೊಂದಿಗೆ ಸಮಾಗಮ ಕಾರಣ ಆಗುತ್ತೆ. ಈ ಮೂಲಕವಾಗಿ ಒಂದನೇ ಅಂಕ ಮುಗಿಯುತ್ತೆ.
ಎರಡನೇ ಅಂಕದಲ್ಲಿ ಈ ಸಮಾಗಮದ ಪರಿಣಾಮವಾಗಿ ಯಯಾತಿ ಭಾಳ ಸಂತೋಷದಿಂದ ಶರ್ಮಿಷ್ಠನ ಮದುವೆ ಆಗಬೇಕು ಅಂತ ಯೋಚನೆ ಮಾಡ್ತಾನೆ. ಆದರೆ ಶರ್ಮಿಷ್ಠೆಗೆ ಚೆನ್ನಾಗಿ ಗೊತ್ತಿದೆ, ದೇವಯಾನಿಯ ಸಿಟ್ಟು ಮತ್ತು ಸೇಡಿನ ಬಗ್ಗೆ ಹೆದರಿ ವಿವಾಹ ಬೇಡ ಅಂತ ನಿರಾಕರಿಸ್ತಾಳೆ. ಬಟ್ ಇವರಿಬ್ಬರ ವಿಷಯ ಗೊತ್ತಾದ ತಕ್ಷಣ ದೇವಯಾನಿ ಶರ್ಮಿಷ್ಠೆಗೆ ದಾಸ್ಯದಿಂದ ಮುಕ್ತಿ ಕೊಡೋದಕ್ಕೆ ಒಪ್ಪಿದ್ರು. ಯಯಾತಿಯ ರಾಜಾಜ್ಞೆಯಿಂದ ಶರ್ಮಿಷ್ಠೆಯನ್ನು ಅರಮನೆಯಲ್ಲೇ ಇರಬೇಕು, ನೀನು ಅರಮನೆ ಬಿಟ್ಟು ಹೋಗ್ಕೊಡ್ದು ಅಂತ ಒಂದು ಆಜ್ಞೆಯನ್ನು ಮಾಡ್ತಾನೆ. ಅಂದರೆ ಶರ್ಮಿಷ್ಠೆ ದಾಸ್ಯದಿಂದ ಮುಕ್ತಿ ಹೊಂದಿ ಆಚೆಗೆ ಹೋದರೂ ಕೂಡ, ದೇವಯಾನಿ ಅದಕ್ಕೆ ಒಪ್ಪಿಗೆ ಕೊಟ್ಟರೂ ಕೂಡ ಇಲ್ಲಿ ಶರ್ಮಿಷ್ಠೆ ತಡೀತಾ ಇದ್ದಾನೆ, ಸಾರಿ ಯಯಾತಿ ತಡೀತಾ ಇದ್ದಾನೆ ಶರ್ಮಿಷ್ಠೆಯನ್ನು. ಇದರಿಂದ ಕೋಪ ಬಂದಂಥ ದೇವಯಾನಿ ಏನು ಮಾಡ್ತಾಳೆ, ತಾನೇ ಮದುವೆಯಲ್ಲಿ ಯಯಾತಿ ಕಟ್ಟಿದ್ದಂಥ ಮಾಂಗಲ್ಯವನ್ನು ಹರಿದು ಬಿಸಾಕಿ ಹೊಟ್ಟೋಗ್ತಾಳೆ. ಅವಳಿಗೊಂದು ಜವಾಬ್ದಾರಿ ಇರುತ್ತೆ. ಆಗ್ತಾನೆ ಪುರು ಮದುವೆ ಹಾಕ್ಕೊಂಡು ಬಂದಿರ್ತಾನೆ, ಅವರನ್ನು ಆರತಿ ಎತ್ತಿ ಅರಮನೆಗೆ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಕರ್ತವ್ಯವನ್ನು ಮರಿತಾಳೆ, ಕೋಪದಿಂದ ಮಾಂಗಲ್ಯವನ್ನು ಹರಿದು ಬಿಸಾಕೊಟ್ಟೋಗ್ತಾನೆ. ಅದೇ ಸಂದರ್ಭದಲ್ಲಿ ದೇವಯಾನಿಯ ತಂದೆ ಶುಕ್ರಾಚಾರ್ಯ ಅದೇ ರಾಜ್ಯದಲ್ಲಿ ಪುರುವನ್ನು ನೋಡೋದಕ್ಕೆ ಅಂತ ಬಂದಿರ್ತಾನೆ ಅಂತ ಮಾಹಿತಿ ಸಿಗುತ್ತೆ. ಆ ಶಂಭುದೇವರ ಗುಡಿಗೆ ದೇವಯಾನಿ ಹೊಟ್ಟೋಗ್ತಾಳೆ. ಅರಮನೆಗೆ ಹೇಗೋ ಬರ್ತಾನೆ ಪುರು ಮತ್ತು ನವವಧು ಚಿತ್ರಲೇಖೆ. ಆ ಈ ವರ್ತನೆಯಿಂದ ಯಯಾತಿ ಮತ್ತು ಅವ್ರ ವಂಶದವರ ಮೇಲೆ ತಿರಸ್ಕಾರ ಭಾವ. ಯಯಾತಿಗೆ ಎಲ್ಲ ಕಡೆಯಿಂದನೂ ಕೂಡ ಒಂದು ರೀತಿಯಾದಂತಹ ಟಾಂಟ್ಗಳು ಪ್ರಾರಂಭವಾಗ್ತಾ ಹೋಗುತ್ತೆ. ಅವನಿಗೆ ಅಪ್ಪನ ಕಂಡ್ರಾಗಲ್ಲ, ಅಪ್ಪನ ವಂಶದ ಹಿರಿಮೆ ಕಂಡ್ರೂ ಆಗಲ್ಲ. ಮಗ ಅಪ್ಪನನ್ನು ಯಾವ ರೀತಿಯಾಗಿ ತನ್ನ ಮಾತಿನಿಂದ ಇರಿತಾ ಹೋಗ್ತಾನೆ ಅನ್ನೋದನ್ನು ನೋಡ್ಬೋದು. ಸ್ವತಃ ಪುರುಗೆ ತನ್ನ ಮೇಲೆ ತಾನಿಗೆ ಒಂದು ಇನ್ಫೀರಿಯರ್ ಬೆಳೆಸ್ಕೊಂಡಿರ್ತಾನೆ, ಕೀಳರ್ಮೆಯನ್ನು ಬೆಳೆಸ್ಕೊಂಡಿರ್ತಾನೆ. ತಂದೆ ಮಗನ ಸಂಭಾಷಣೆಯಲ್ಲಿ ಅಂಶ ವ್ಯಕ್ತವಾಗ್ತಾ ಹೋಗುತ್ತೆ. ತನ್ನ ತಾಯಿಯ ಬಗ್ಗೆ, ಅಂದರೆ ತನ್ನ ಯಯಾತಿಯ ಮೊದಲನೇ ಹೆಂಡತಿ ಪುರುವಿನ ತಾಯಿ ಬಗ್ಗೆ ತಿಳಿಸ್ತಾ ಇರುವಂಥ ಯಯಾತಿ ಮೇಲೆ ಪುರು ತುಂಬ ಕೋಪ ಮಾಡ್ಕೋತಾನೆ. ಅಂಗದೇಶದ ರಾಜನಾಗಿರುವಂಥ ಚಂದ್ರವಂಶದವರ ತನ್ನ ಮಗಳನ್ನು ಮದುವೆ ಮಾಡಬೇಕು ಅಂತ ಹಂಬಲದಿಂದ ಧನುರ್ವಿದ್ಯೆಯಲ್ಲಿ ನಿಪುಣ ಅಲ್ಲದೆ ಹೋದ್ರೂ ಕೂಡ ಆ ಪಣವನ್ನು ತೆಗೆದುಹಾಕಿ ಚಿತ್ರಲೇಖೆಯನ್ನು ಮದುವೆ ಆಗೋದಕ್ಕೆ ಯಾವ ಅರ್ಹತೆ ಇದ್ದರೂ ಕೂಡ ಪುರುವಿಗೆ ಮದುವೆ ಮಾಡಿಕೊಳ್ತಾರೆ. ಯಾಕೆ ಅಂದರೆ ಯಯಾತಿ ನೂರು ಅಶ್ವಮೇಧ ಯಾಗ ಮಾಡಿದ್ದಾನೆ ಅಂತ. ಯಯಾತಿ ಬಹಳ ಶ್ರೇಷ್ಠನಾದ ಚಕ್ರವರ್ತಿ ಅನ್ನೋ ಕಾರಣಕ್ಕೆ ಅಪ್ಪನ ಹೆಸರಿನಲ್ಲಿ ಮಗನಿಗೆ ಮದುವೆ ಮಾಡಿಕೊಡುವಂಥದ್ದು ಇದು ಪುರುವಿಗೆ ಬಹಳ ಕೋಪ ಇರುತ್ತೆ. ಕೇವಲ ವಂಶದ ಪ್ರತಿಷ್ಠೆಗಾಗಿ ಅವನಿಗೆ ಮದುವೆ ಮಾಡಿರ್ತಾರೆ. ಯಯಾತಿ ತನ್ನ ವಂಶದ ಬಗ್ಗೆ ಹೆಮ್ಮೆ ಪಟ್ಟು ಪ್ರಜೆಗಳ ದೃಷ್ಟಿಯಲ್ಲಿ ತನ್ನ ವಂಶದೆಲ್ಲರೂ ದೇವರಾಗಿದ್ದರು ಅಂತಂದಾಗ, ಹೌದು ನಿನ್ನ ವಂಶದಲ್ಲಿ ನಿನ್ನ ಬಗ್ಗೆ ಎಲ್ಲ ದೇವರಾಗಿರ್ಬೋದು, ಆದರೆ ನಾನು ಕೀಟಕನಾಗುತ್ತೇನೆ, ಅಂದರೆ ತೊಂದರೆ ಕೊಡುವಂಥ ವ್ಯಕ್ತಿ ಆಗ್ತೀನಿ ಅಂತ ತನ್ನ ಸ್ವಭಾವ ಏನಿದೆಯೋ ಅದನ್ನು ವ್ಯಕ್ತಪಡಿಸ್ತಾನೆ. ಇಷ್ಟೂ ದಿನಗಳ ಕಾಲ ತಾಯಿ ಬಗ್ಗೆ ತಿಳಿದೇ ಇದ್ದದನ್ನು ಯಯಾತಿಯಿಂದ ಅವತ್ತು ತಿಳಿತಾನೆ. ಅವಳು ರಾಕ್ಷಸ ಕನ್ಯೆ, ರಾಕ್ಷಸ ಕುಲದವಳು ಅಂತ ತಿಳಿದಾಗ, ಸತ್ಯ ತಿಳಿದಾಗ ಪುರುಗ್ ಭಾಳ ಸಂತೋಷ ಆಗುತ್ತೆ. ಅಷ್ಟರಲ್ಲಿ ಶುಕ್ರಾಚಾರ್ಯರು ಯಯಾತಿಯ ದೇವಯಾನಿಗೆ ದ್ರೋಹ ಮಾಡಿದ್ದಕ್ಕೋಸ್ಕರವಾಗಿ ಅಕಾಲ ವೃದ್ಧಾಪ್ಯದ ಶಾಪವನ್ನು ಕೊಟ್ಟಿರ್ತಾನೆ. ಅಂದರೆ ಯೌವನಸ್ಥನಾಗಿದ್ದಂಥ ಯಯಾತಿಗೆ ತಕ್ಷಣವೇ ಮುದುಕನಾಗಬೇಕು ಅನ್ನುವಂಥ ಒಂದು ಶಾಪವನ್ನು ಕೊಡ್ತಾನೆ, ತನ್ನ ಮಗಳು ದೇವಯಾನಿ ಹೇಳಿದ್ದಕ್ಕೆ ಆಗಿರುವಂಥದ್ದು. ಶರ್ಮಿಷ್ಠೆಯ ಬಲವಂತಕ್ಕಾಗಿ ಪುರು ಶುಕ್ರಾಚಾರ್ಯದಿಂದ ಶಾಪ ಪರಿಹಾರವನ್ನು ಕೂಡ ಹೋಗ್ತಾ ಇರ್ತಾನೆ. ಶರ್ಮಿಷ್ಠೆ ಓಡಿ ಬರ್ತಾಳೆ, ಪುರುಗ್ ಹೇಳ್ತಾನೆ. ಪುರು ಹೋಗಿ ತನ್ನ ತಂದೆ ಪರವಾಗಿ ವಾದವನ್ನು ಮಂಡಿಸಿ ನಮ್ಮ ಅಪ್ಪನಿಗೆ ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಶಾಪವನ್ನು ಹಾಕಬೇಡಿ ಅಂತ ಹೇಳಿ ಒಂದು ಉಶಾಪವನ್ನು ತರ್ತಾನೆ. ಆ ಉಶಾಪ ಏನಪ್ಪ ಅಂತಂದರೆ, ಯಯಾತಿಗೆ ಈಗ ಶಾಪದಿಂದ ಬಂದಿರುವಂಥ ವೃದ್ಧಾಪ್ಯವನ್ನು ಯಾರಾದರೂ ಒಬ್ಬ ಆ ವೃದ್ಧಾಪ್ಯವನ್ನು ತಗೊಳ್ಳೋದಕ್ಕೆ ಒಪ್ಪಿಗೆ ಕೊಟ್ಟು ತನ್ನ ಯೌವನವನ್ನು ಕೊಡಬೇಕಾಗಿರುವಂಥದ್ದು. ಈ ನಡುವೆ ಯಯಾತಿಗೆ ಶಾಪದಿಂದ ದಿಕ್ಕೇ ತೋಚಕ್ಕಾಗಲ್ಲ, ಹುಚ್ಚಿಡ್ದಂಗೆ ಆಡ್ತಿರ್ತಾನೆ. ಯಾಕೆ ಅಂತಂದರೆ ಅವನು ಬಹಳ ಮಹತ್ವಾಕಾಂಕ್ಷಿಯಾಗಿರುವಂಥವನು, ಸಾ ಇನ್ನೂ ಬೇಕಾದಷ್ಟು ಹೆಣ್ಣುಗಳ ಜೊತೆ ಸುಖಿಸ್ಬೇಕು ಅನ್ನೋ ಆಸೆ ಇರುವಂಥವನು, ರಾಜ್ಯವನ್ನು ವಿಸ್ತಾರ ಮಾಡಬೇಕು ಅನ್ನೋ ಆಸೆ ಇರುವಂಥವನು. ಹೀಗೆ ಹೀಗೆ ಇಲ್ಲಿಗೆ ಎರಡನೇ ಅಂಕ ಮುಕ್ತಾಯ ಆಗತ್ತೆ. ಮೂರನೇ ಅಂಕ ಈ ಮೇಲಿನ ಮೂ ಎರಡು ಅಂಕಗಳಿಂತ ಬಹಳ ಚಿಕ್ಕ ಅಂಕ, ಆದರೆ ಕ್ರಿಯೆಯ ದೃಷ್ಟಿಯಿಂದ ಬಹಳ ಮುಖ್ಯವಾದ ಅಂಕ. ನಾಟಕದಲ್ಲಿ ಕ್ರಿಯೆ, ಘರ್ಷಣೆ ಬಹಳ ಮುಖ್ಯ. ಅರಿಸ್ಟಾಟಲ್ ಹೇಳಿರುವ ಹಾಗೆ ಅಲ್ಲಿ ಆ್ಯಕ್ಷನ್ ಇರ್ಬೋದು, ಕಾನ್ಫ್ಲಿಕ್ಟ್ ಇರ್ಬೋದು, ಪ್ಲೇಸ್ ಇರ್ಬೋದು, ಟೈಮ್ ಇರ್ಬೋದು, ಇವೆಲ್ಲವನ್ನು ಕೂಡ ಯಯಾತಿ ನಾಟಕ ಒಳಗೊಂಡಿದೆ. ಈ ಮೂರು ಅಂಕಗಳಿಂದ ಚಿಕ್ಕದೇ ಆಗಿದ್ರೂ ಕೂಡ ಕ್ರಿಯೆ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದು. ಈ ಅಂಕದಲ್ಲಿ ಯಯಾತಿ ಶುಕ್ರಾಚಾರ್ಯದಿಂದ ಉಶಾಪವನ್ನು ಪಡಿತಾನೆ. ತನ್ನ ಗೆಲುವಿಗಾಗಿ ಮಿತಿಮೀರಿದ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ತಾನೆ. ಇಷ್ಟೊತ್ತು ತುಂಬ ದುರ್ಬಲನಾಗಿರ್ತಾನೆ ಶಾಪ ಬಂದಿದ್ದರಿಂದ, ಆದರೆ ಉಶಾಪದಿಂದ ಯಾರಾದರೂ ತನ್ನ ಶ ವೃದ್ಧಾಪ್ಯವನ್ನು ತೆಗೆದುಕೊಳ್ತಾರೆ ಅನ್ನುವಂಥ ಆತ್ಮವಿಶ್ವಾಸದಿಂದ ಬಹಳ ಅಹಂಕಾರದ ಮಾತುಗಳನ್ನು ಕೂಡ ಆಡ್ತಾನೆ. ಯಯಾತಿಯ ಇಚ್ಛೆಯಂತೆ ಪುರುಗಳು, ಪ್ರಜೆಗಳು, ಸೈನಿಕರು ಎಲ್ಲರ ಬಳಿ ಭಿಕ್ಷೆ ಕೇಳಕ್ಕೆ ಹೋಗ್ತಾನೆ. ಅಂದರೆ ನನ್ನ ಯೌವನವನ್ನು, ನಿಮ್ಮ ಯೌವನವನ್ನು ಕೊಡಿ, ನನ್ನ ವೃದ್ಧಾಪ್ಯವನ್ನು ಕೊಡ್ತೀನಿ, ಒಂದು ವರ್ಷ ಇರ್ಬೋದು, ಆರು ತಿಂಗಳಿರ್ಬೋದು, ಕೊನೆಗೆ ಒಂದು ಮೂರು ತಿಂಗಳ ಕಾಲನಾರು ಕೊಡಿ ಅಂತ ಹೇಳಿದಾಗ ಯಾವ ಪ್ರಜೆನೂ ಒಪ್ಪಲ್ಲ, ಯಾವ ಸೈನಿಕನೂ ಒಪ್ಪೋದಿಲ್ಲ, ಅರಮನೆಯ ಒಬ್ಬ ವ್ಯಕ್ತಿ ಕೂಡ ಒಪ್ಪೋದಿಲ್ಲ. ಇವಾಗ ಮತ್ತಷ್ಟು ಹುಚ್ಚಿಡ್ದಂಗಾಗತ್ತೆ. ತನ್ನ ವಂಶದ ಅಂತಸತ್ವ ತಿಳಿಯೋದಕ್ಕೆ ಪುರುವೆ ತಂದೆಯ ವಾರ್ಧಕ್ಯವನ್ನು ಸ್ವೀಕರಿಸ್ತಾನೆ. ಕೊನೆಗೆ ಮಗನೇ ಅಪ್ಪನ ಮುದಿತನವನ್ನು ಸ್ವೀಕರಿಸಿ ತನ್ನ ಯೌವನವನ್ನು ತನ್ನ ಅನ್ ತಂದೆಗೆ ಕೊಡ್ತಾನೆ. ತನ್ನ ಯೌವನವನ್ನು ತಂದೆಗೆ ತ್ಯಾಗ ಮಾಡುವಂಥದ್ದು ಈ ಅಂಕದಲ್ಲಿ ನಡೆಯುತ್ತೆ. ಇನ್ನು ಮುಖ್ಯವಾದಂಥ ಅಂಕ ನಾಲ್ಕನೇದು, ಕೊನೆಯದು. ಈ ಮಹತ್ವದ ನಾಲ್ಕನೇ ಅಂಕದಲ್ಲಿ ಚಿತ್ರಲೇಖೆ ಮೊಟ್ಟ ಮೊದಲ ಬಾರಿಗೆ ಆ ನಾಟಕದಲ್ಲಿ ಎಂಟ್ರಿ ಪಡಿತಾಳೆ, ಪ್ರವೇಶ ಪಡಿತಾಳೆ. ಸ್ವರ್ಣಲತೆ ಅಂದರೆ ದಾಸಿ, ಅರಮನೆಯ ದಾಸಿ, ತನ್ನ ಬದುಕಿನಲ್ಲಿ ನಡೆದಂಥ ಒಂದು ದುರಂತ ಘಟನೆಯನ್ನು, ಅಂದರೆ ಸ್ವರ್ಣಲತೆಯನ್ನು ಡೌಟ್ ಮಾಡಿ ಗಂಡ ಬಿಟ್ಟೋದಂಥ ಒಂದು ಸನ್ನಿವೇಶವನ್ನು ಹೇಳ್ತಾಳೆ. ದೇವಯಾನಿ ಅರಮನೆ ಬಿಟ್ಟು ಹೋದ ಘಟನೆಯನ್ನು ಕೂಡ ಚಿತ್ರಲೇಖೆ ಹೇಳ್ತಾಳೆ. ಯಾಕೆ ದೇವಯಾನಿ ಯಯಾತಿ ಮೋಸ ಮಾಡಿದ್ದಕ್ಕೋಸ್ಕರವಾಗಿ, ಅಂದರೆ ದೇವಯಾನಿಯ ದಾಸಿಯಾದಂಥ ಶರ್ಮಿಷ್ಠೆ ಜೊತೆಗೆ ದೈಹಿಕ ಸಂಬಂಧ ಇಟ್ಟದ್ದಕ್ಕೋಸ್ಕರವಾಗಿ ಅರಮನೆಯಿಂದ ಬಿಟ್ಟು ಹೋಗಿರೋಂಥಳು ದೇವಯಾನಿ ಅಂತ. ಯಯಾತಿಯ ರಥದ ಸಾರಥಿ ಸ್ವರ್ಣಲತೆಯ ಗಂಡನಾಗಿರ್ತಾನೆ. ಅವರಿಬ್ಬರ ದಾಂಪತ್ಯ ಹತ್ತು ವರ್ಷದವರೆಗೆ ಬಹಳ ಸುಖವಾಗಿರುತ್ತೆ. ನಂತರ ಅವಳು ತನ್ನ ಬಾಲ್ಯದಲ್ಲಿ ತಮ್ಮ ಮನೆಗೆ ರಾತ್ರಿ ವೇಳೆಯಲ್ಲಿ ತನಗೆ ಪಾಠ ಹೇಳ್ಕೊಳಕ್ಕೆ ಬರ್ತಾ ಇದ್ದಂಥ ಒಬ್ಬ ಬ್ರಾಹ್ಮಣ ಗುರುವಿನ ಜೊತೆ ಸಂಬಂಧ ಇತ್ತು ಅಂತ ವಿಷಯ ತಿಳಿದು, ಅದು ಇತ್ತೋ ಇಲ್ವೋ ಅನ್ನುವಂಥದ್ದು ಕೂಡ ತಿಳ್ಕೊಳಕ್ಕೆ ಹೋಗೋದಿಲ್ಲ ಸಾರಥಿ, ತಿಳಿದು ಅನುಮಾನದಿಂದ ಕಳವಳ ವ್ಯಕ್ತಪಡಿಸ್ಕೊಂಡು ಅವಳ ಗಂಡ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ ಅಥವಾ ಅವಳನ್ನು ಬಿಟ್ಟು ಹೊರಟೋಗಿರ್ತಾನೆ.
ನಂತರ ಪುರು ಯಯಾತಿಯ ವೃದ್ಧಾಪ್ಯವನ್ನು ಪಡೆದು ಚಿತ್ರಲೇಖೆಯ ಅಂತಃಪುರಕ್ಕೆ ಬಂದಾಗ ಅಕಾಲ ವೃದ್ಧಾಪ್ಯದ ಕ್ರೂರ ರೂಪಕ್ಕೆ ಹೆದರಿ ಮೊದಲು ತನ್ನ ಗಂಡನ ಮಾನಸಿಕ ಸಾಮರ್ಥ್ಯವನ್ನು ಮೆಚ್ಚಿದಂಥ ಚಿತ್ರಲೇಖೆ ಈಗ ಮದುವೆಯಾಗಿದ್ದಂಥ ತನ್ನ ಪುರುವನ್ನೇ ನಿರಾಕರಿಸ್ತಾಳೆ. ನಂತರ ಯಯಾತಿ ಬುದ್ಧಿ ಹೇಳೋದಿಕ್ಕೆ ಚಿತ್ರಲೇಖೆ ಅಂತಃಪುರಕ್ಕೆ ಬರ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಮನುಷ್ಯನ ಜೀವನ ಪಂಚಾಂಗದ ಮೇಲೆ ನಡೆಯೋದಿಲ್ಲ, ನಾಡಿಯ ಸ್ಪಂದನದ ಮೇಲೆ ಅಂತ ಜೀವಪರವಾದ ಮಾತನ್ನಾಡ್ತಾಳೆ. ಆದರೆ ಭಾಳ ಯಯಾತಿ ಭಾಳ ಮಹತ್ವಾಕಾಂಕ್ಷೆಯ ತನ್ನ ಮಹತ್ವಾಕಾಂಕ್ಷೆ ಈಡೇರೋದಕ್ಕೋಸ್ಕರ ಅಕಾಲ ವೃದ್ಧಾಪ್ಯವನ್ನು ನಾನು ನಿನ್ನ ಗಂಡನಿಂದ ಅಥವಾ ನನ್ನ ಮಗ ಪುರುವಿಂದ ಪಡ್ಕೊಂಡೆ, ನೀನು ಕೂಡ ಅಸಾಮಾನ್ಯಳಾಗಬೇಕು ಪುರುವಿನ ಹಾಗೆ ಅಂತ ಹೇಳಿದಾಗ ತಾವು ಕೂಡ ಅಸಾಮಾನ್ಯರಾಗಿ ಅದಕ್ಕೆ ನಾನು ಒಂದು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಆದರೆ ಆ ಅಸಾಮಾನ್ಯತೆಗೆ ಹೆದರಿ ಓಡಕ್ಕೂಡ್ದು ಅಂಥೇಳಿ ಪುರುವಿನ ಯೌವನವನ್ನು ಪಡೆದಿರುವ, ಅಂದರೆ ನಿನ್ನ ಮಗನ ಯೌವನವನ್ನು ನೀನು ಪಡ್ಕೊಂಡಿದ್ಯಾ, ನಾನು ಮದುವೆ ಆಗಿದ್ದು ಪುರುವಿನ ಯೌವನವನ್ನು ಕಂಡು, ಹಾಗಾಗಿ ಆ ಯೌವನವನ್ನು ಈಗ ನೀನು ಪಡ್ಕೊಂಡಿರುವಾಗ ಪುರುವಿಗೆ ಸೇರಿರುವ ನನ್ನನ್ನು ಕೂಡ ನೀನೇ ಮದುವೆ ಆಗಬೇಕು ಅಥವಾ ಪತಿ ಆಗಬೇಕು ಅಂತ ತರ್ಕಬದ್ಧವಾದ ಮಾತಿನಿಂದ ಪರೀಕ್ಷೆ ಮಾಡ್ತಾಳೆ. ಹೀಗೆ ತಾನೇ ಬಿಟ್ಟ ಬಾಣ ತನಗೇ ತಿರುಗು ಬಾಣವಾದಾಗ ಯಯಾತಿ ದಿಕ್ಕೇ ತೋಚದೆ ವಿಲಪಿಸ್ತಾನೆ. ನೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾನು ಜೀವನದಲ್ಲಿ ಕಲಿಯೋಕ್ಕಾಗದೇ ಇರುವಂಥ ಪಾಠವನ್ನು ಕೇವಲ ಒಂದು ಗಂಟೆಯಲ್ಲಿ ಕಲ್ತ್ಬಿಟ್ಟೆ, ಒಂದು ರಾತ್ರಿಯಲ್ಲಿ ಕಲ್ತ್ಬಿಟ್ಟೆ ಅಂತ ಹೇಳಿಬಿಟ್ಟು ಆತ ಪಶ್ಚಾತ್ತಾಪವನ್ನು ಕೂಡ ಪಡ್ತಾನೆ. ನಂತರ ಚಿತ್ರಲೇಖೆಯನ್ನು ತನ್ನ ಆಕಾಂಕ್ಷೆ ಬೇಡಿಕೆಗೋಸ್ಕರ ಬೇಡ್ಕೋತಾನೆ. ಆಗ ಚಿತ್ರಲೇಖೆ, ನಿಮ್ಮ ನಂದನವನ ಬೇಡ ನನಗೆ, ಹದಿನೈದು ದಿನಗಳ ಹಿಂದೆ ಬೇಕಾದಷ್ಟು ನಂದನವನ ಸಿಕ್ಕಿತ್ತು, ಅಂದಮೇಲೆ ನಿಮ್ಮ ಐದಾರು ವರ್ಷದ ಲೆಕ್ಕ ಏನು ಹೇಳ್ತೀರಾ ಅಂದರೆ ಐದಾರು ವರ್ಷವರಾದ್ರೂ ನನ್ನ ಯೌವನವನ್ನು, ಪುರುವಿನ ಯೌವನವನ್ನು ನಾನು ಇಟ್ಕೊಂಡಿರ್ತೀನಿ ಅನ್ನೋ ಹೇಳುವ ಮಾತಕ್ಕೆ ಅವನನ್ನು ಮತ್ತು ಅವನ ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ಈಗ ಚಿತ್ರಲೇಖೆನೂ ಕೂಡ ಶರ್ಮಿಷ್ಠೆ ಕುಡಿಯದೆ ಬಿಟ್ಟಿದ್ದಂತಹ ವಿಷವನ್ನು ಕುಡಿಯೋದಿಕ್ಕೆ ಹೋಗ್ತಾಳೆ. ಆದರೆ ಅವಳು ಬಲಗೈಯಲ್ಲಿ ಹಿಡ್ಕೊಂಡು ಅದನ್ನು ಕುಡಿಯೋದಿಕ್ಕೆ ಅಂತ ಹೊರಟಾಗ ಯಯಾತಿ ತಪ್ಸೋದಿಕ್ಕೆ ಹೋಗ್ತಾನೆ. ಆದರೆ ಎಲ್ಲಿಯಾದ್ರೂ ತಾನು ಬಲಗೈಯನ್ನು ಹಿಡಿದ್ರೆ ಇನ್ನೇನೋ ದೊಡ್ಡ ಪ್ರಮಾದ ಆಗ್ಬೋದು ಅನ್ನೋ ಕಾರಣಕ್ಕೆ ಅಸಹಾಯಕತೆಯಿಂದ ದಾಸಿಯನ್ನು ಕರೀತಾನೆ. ಆದರೆ ಅವಳು ಬಲಗೈಯಲ್ಲಿ ಹಿಡಿದಿರೋ ವಿಷದ ಬಟ್ಟಲನ್ನು ಕಿತ್ತುಕೊಳ್ಳಲಾಗದೇ ಇರುವಂಥ ಅಸಹಾಯಕತೆ ಸಂದರ್ಭದಲ್ಲಿ ವಿಷ ಕುಡಿದು ಚಿತ್ರಲೇಖೆ ಸತ್ತು ಹೋಗ್ತಾಳೆ. ಇದನ್ನು ನೋಡಿದಂಥ ಸ್ವರ್ಣಲತೆಗೆ ಹುಚ್ಚಿಡಿಯುತ್ತೆ. ನಂತರ ಯಯಾತಿ ಪುರುವಿಗೆ ತನ್ನ ಯೌವನವನ್ನು ಹಿಂತಿರುಗಿಸ್ತಾನೆ. ಶರ್ಮಿಷ್ಠೆಯ ಆಶೆಯ ಜೊತೆ ಅವಳೊಡನೆ ವಾನಪ್ರಸ್ಥಾಶ್ರಮಕ್ಕೆ ಹೊರಡ್ತಾನೆ. ಹೀಗೆ ಇವೆಲ್ಲ ನಡೆದ ಘಟನೆಗಳಿಂದ ಚಿತ್ರಲೇಖೆಯ ಸಾವಿನಿಂದ ವಿಹ್ವಲನಾಗಿರುವಂಥ ಪುರು ಏಕಾಂಗಿಯಾಗ್ತಾನೆ. ಇಲ್ಲಿಗೆ ನಾಲ್ಕು ಅಂಕಗಳ ಈ ನಾಟಕ ಮುಗಿಯುತ್ತೆ.